ನಮ್ಗೆ ಒಳ ಮೀಸಲಾತಿ ಬೇಕು.
మార్పు కోరుకుంటున్నారు. వ్యవస్థలో మార్పు, విధానాల్లో మార్పు, రాజకీయాల్లో మార్పు.
ಒಳ ಮೀಸಲಾತಿ ನಮ್ಗ ಅಲೆಮಾರಿ ಜಾತಿದವ್ರಿಗೆ 49 ಅಲೆಮಾರಿ ಜಾತಿದವ್ರಿಗೆ 1% ಕೊಟ್ಟಿದ್ದಾರೆ. ಆ 1% ನಿಂತ ಈ 49 ಜಾತಿದವ್ರಿಗೆ ಯಾವುದು ನ್ಯಾಯ ಆಗಲ್ಲ. ಅದಕ್ಕಾಗಿ 3% ನಮ್ಗ ಮಾಡಬೇಕಂತ ನಮ್ಮ ಬೇಡಿಕೆ. ಎರಡನೇ ವಿಷಯದಲ್ಲಿ 9 ಜಾತಿದವ್ರಿಗೆ ಕರೆಕ್ಟಾಗಿ ಒಂದು ಶಿಕ್ಷಣ ಮತ್ತೆ ಎಲ್ಲ ಒಂದು ಜಾಗ, ಮನೆ, ಇಂಥ ಎಲ್ಲ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಬೇಕಪ್ಪ ಆದ್ರೆ ಈ 1% ಯಾವ್ದಕ್ಕೂ ಆಗಲ್ಲ. ಬೆಳಗಾವಿ ಕಾರ್ಯಕ್ರಮದಲ್ಲಿ ಕೇಳಕ್ಕೆ ನಾವು ತಯಾರಾಗಿದ್ದೀವಿ.
ಅಲೆಮಾರಿಗಳ ಒಳ ಮೀಸಲಾತಿ ಹೋರಾಟ 13 ಡಿಸೆಂಬರ್ 2024ರಂದು ನಿರ್ಣಯಗೊಂಡಿತ್ತು. ಅದು ಕಾರಣಾಂತರಗಳಿಂದ ಮುಂದೂಡಲಾಗಿ ದಿನಾಂಕ 18/12/2024ರಂದು ನಿರ್ಣಯಿಸಲಾಗಿದೆ. ಈ ಒಂದು ಬೆಳಗಾವಿ ಚಲೋ ಒಳ ಮೀಸಲಾತಿ ಹೋರಾಟಕ್ಕಾಗಿ 49 ಅಲೆಮಾರಿ ಸಮುದಾಯದ ನಾಯಕರು ಯಾವ ರೀತಿ ಶ್ರಮಿಸುತ್ತಿದ್ದಾರೆ ಅನ್ನೋದು ನೋಡೋಣ. ಅದೇ ರೀತಿಯಾಗಿ ಯಾದಗಿರಿ ಜಿಲ್ಲೆ ಆಂಜನೇಯ ಅವರು ಕೂಡ ಯಾವ ರೀತಿ ಶ್ರಮ ಪಟ್ಟಿದ್ದಾರೆ ಅನ್ನೋದು ನೋಡೋಣ ಬನ್ನಿ.
ಸಮಸ್ತ ಅಲೆಮಾರಿ ಬಾಂಧುಗಳೇ, ಮುಖ್ಯವಾಗಿ ಈ 49 ಜಾತಿಯ ಅಲೆಮಾರಿಗಳಿಗೆ ಮುಖ್ಯವಾಗಿ ಇದೊಂದು ಚಳಿಗಾಲ ವಿಧಾನಸೌಧ, ಸುವರ್ಣಸೌಧ ಬೆಳಗಾವಿಗ ಅಂತ ಕಾರ್ಯಕ್ರಮ ನಾವು ಎಲ್ಲ ಅಂದುಕೊಂಡಿದ್ದೀವಿ. ಮತ್ತು 13ನೇ ತಾರೀಕು ಈ ಕಾರ್ಯಕ್ರಮ ಇತ್ತು. ಮತ್ತು ಕೆಲವು ಸಮಸ್ಯೆಗಳಿಂದ ಮುಖ್ಯವಾಗಿ ಆವತ್ತಿನ ಡೇಟಿಗೆ ಮತ್ತೆ CM ಸಾಹೇಬ್ರು ಇರ್ತಾರೋ ಇಲ್ಲ ಅಂತ ಒಂದು ವಿಷಯದಿಂದ, ಮತ್ತು ಅಷ್ಟು ಮಾತ್ರ ಅಲ್ಲದೆ ಮತ್ತು ಮಾಜಿ ಮುಖ್ಯಮಂತ್ರಿ SM Krishna ಅವರು ನಿಧನ ಆಗಿದ್ದರಿಂದ ಇದು 18ನೇ ತಾರೀಕು ಮತ್ತೆ ಪೋಸ್ಟ್ಪೋಂಡ್ ಆಯಿತು. ಅದಕ್ಕಾಗಿ ದಯಮಾಡಿ ಕರ್ನಾಟಕದಲ್ಲಿರುವಂಥ ಎಲ್ಲ ನನ್ನ 49 ಜಾತಿ ಅಲೆಮಾರಿಗಳು ದಯಮಾಡಿ 18ನೇ ತಾರೀಕು ಮತ್ತೆ ಸುವರ್ಣಸೌಧದ ಬೆಳಗಾವಿ ಚಲೋ ಅಂತ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ಬೇಕಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ನನ್ನ ಪ್ರಾರ್ಥನೆ. ಮುಖ್ಯವಾಗಿ ಇದು ನಮ್ಮ ಶೋಷಿತ ಸಮುದಾಯಗಳ ಬಹಳ ಉತ್ತಮವಾದಂಥ ಇದೊಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೋಸ್ಕರ ಮುಖ್ಯವಾಗಿ ಅಧ್ಯಕ್ಷವನ್ನು ವಹಿಸಿಕೊಂಡು ಬಹಳ ಮುಖ್ಯ ಗಣ್ಯ ವ್ಯಕ್ತಿಗಳು ಮತ್ತೆ ಒಬ್ಬರ ಹೆಸರು ಮಾತ್ರ ಹೇಳದೆ ಎಲ್ಲ ನನ್ನ ಕುಲಬಾಂಧವರದಲ್ಲಿ ಈ ಅಲೆಮಾರಿದಲ್ಲಿ ಮುಖಂಡರಾಗಿರುವಂತ ಮತ್ತೆ ವೀರೇಶ್ ಅಣ್ಣ ಆಗಿರ್ಬೋದು, ಮತ್ತೆ ಚಾವಡಿ ಲೋಕೇಶ್ ಅಣ್ಣ ಆಗಿರ್ಬೋದು, ಲೋಹಿತ್ ಅಣ್ಣ ಆಗಿರ್ಬೋದು, ನಮ್ಮ ಮಾರಪ್ಪಣ್ಣ ಆಗಿರ್ಬೋದು, ಮತ್ತೆ ಸಂಬಂಧಪಟ್ಟ ಇನ್ನ ಮತ್ತೆ ಬಳ್ಳಾರಿ ಶಿವಕುಮಾರ್ ಆಗಿರ್ಬೋದು, ಮತ್ತೆ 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 ಗೋವಿಂದಣ್ಣ ಆಗಿರ್ಬೋದು, ಬಹಳ ಮಂದಿ ಹೆಸರು ನನಗೆ ಜ್ಞಾಪಕ ಬರಲ್ಲ. ಎಲ್ಲ ನನ್ನ ಅಲೆಮಾರಿದವರು ಮುಖಂಡರಾಗಿ ಎಷ್ಟೋ ಮಂದಿ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದಕ್ಕಾಗಿ ದಯಮಾಡಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಇದ್ದಂತ ವ್ಯಕ್ತಿಗಳು ಅನೇಕ 49 ಜಾತಿದವರು, ಮತ್ತೆ ಅಷ್ಟೇ ಮಾತ್ರ ಅಲ್ಲದೆ ನಮ್ಮ ಯಾದಗಿರಿ ಜಿಲ್ಲೆದಲ್ಲಿ ಇದ್ದಂತ ಎಲ್ಲ ನಮ್ಮ ಅಲೆಮಾರಿ ಜನಾಂಗದವರು, ಮತ್ತೆ ರಾಯಚೂರದಲ್ಲಿರುವಂತ ಎಲ್ಲ ನನ್ನ ಅಲೆಮಾರಿದವರು, ಈ 49 ಜಾತಿದವರು ಏನೇ ಕಷ್ಟ ಇದ್ರು ಏನೇ ಇದ್ರು ಗುಣ ಈ ಕಾರ್ಯಕ್ರಮ ಬರಬೇಕಂತ ತಮ್ಮಲ್ಲಿ ನನ್ನ ಕಳಕಳಿಯಿಂದ ನನ್ನ ಪ್ರಾರ್ಥನೆ. ಅಷ್ಟು ಮಾತ್ರ ಅಲ್ಲದೆ ಈ ಕಾರ್ಯಕ್ರಮ ಹೋಗಿ ನಮ್ಮ ಬೇಡಿಕೆಗಳನ್ನು ಮುಖ್ಯವಾಗಿ ಒಳ ಮೀಸಲಾತಿಯನ್ನು ನಾವು ಪಡ್ಕೋಬೇಕು. ನಮ್ಮ ಡಿಮ್ಯಾಂಡು ಅದೇ ಇದೆ. ಯಾಕಂದ್ರೆ ಬಹಳ ಹಿಂದುಳಿದಂತ ಈ 49 ಜಾತಿಗಳಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಮ್ಮ ಬೇಡಿಕೆ ಆಗಿದೆ. ಅದಕ್ಕಾಗಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ, ಮತ್ತೆ ಈ ನಾವು ಮಾಡಿದಂತ ಈ ಕಷ್ಟ ಮುಂದಿನ ದಿನಮಾನದಲ್ಲಿ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಬಂಗಾರದ ಒಂದು ದಾರಿ ಆಗುತ್ತದಂತ ನಾನು ನಂಬುತ್ತಾ, ಮತ್ತೆ ಅಷ್ಟು ಮಾತ್ರ ಅಲ್ಲದೆ ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿಎಂ ಅವ್ರಿಗೆ ಭೇಟಿಯಾಗಿ ನಮ್ಮ ಮನವಿ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಮತ್ತೊಂದು ಸಾರಿ ಮನದೊಂದು ಸಾರಿ ಮನಸ್ಫೂರ್ತಿಕವಾಗಿ ನಾನು ನಿಮ್ಮನ್ನು ಬೇಡ್ತಾ ಇದ್ದೀನಿ. ತಾವು ಬರ್ಬೇಕಂತ ಮತ್ತೊಂದು ಸಾರಿ ನಮಸ್ಕಾರ ಹೇಳ್ತಾ ಈ ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ಸಮಸ್ತ ಅಲೆಮಾರಿ 49 ಅಲೆಮಾರಿ ಜಾತಿಗಳು ಮತ್ತೆ ಒಂದಾಗಿ ಮತ್ತೆ ಬೆಳಗಾವಿ ಕಾರ್ಯಕ್ರಮ ಮುಖ್ಯವಾಗಿ ಬೆಳಗಾವಿ ಕಾರ್ಯಕ್ರಮ ಹೋಗಬೇಕಂತ ಮತ್ತೆ ಎಲ್ಲ 49 ಜಾತಿ ಲೀಡರ್ಗಳು ಎಲ್ಲ, ಮತ್ತೆ ಮುಖ್ಯವಾಗಿ ಹೇಳ್ಬೇಕಾದ್ರೆ ನಮ್ಮ ದಾವಣಗೆರೆ ವೀರೇಶ ಅಣ್ಣನವರು, ಮತ್ತೆ ಚಾವಡಿ ಲೋಕೇಶ್ ಅಣ್ಣನವರು, ಮತ್ತೆ ಲೋಹಿತ್ ಅವರು, ಇನ್ನ ಹೆಸರು ಹೇಳ್ಬೇಕಾದ್ರೆ ಬಹಳ ಮಂದಿ ಲೀಡರ್ಗಳಾರ. ಮತ್ತೆ ಎಲ್ಲ ಮತ್ತೆ ಈ 49 ಜಾತಿ ಲೀಡರ್ಸ್ ಎಲ್ಲರ ಕಲ್ತು ಒಂದು ಒಳ್ಳೆ ಸ್ಟೆಪ್ ತಗೊಂಡಿದ್ದಾರೆ. ಅದಕ್ಕಾಗಿ ನಮ್ಗ ಈ 49 ಜಾತಿದವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಎಲ್ಲಾ ಜಾತಿದವರು ಧ್ವನಿ ಎತ್ತಕತ್ತೀವಿ. ಯಾಕಂದ್ರೆ ಈಗ ಸುಪ್ರೀಂ ಕೋರ್ಟು ನಮ್ಗೆ ಆಗಸ್ಟ್ ತಿಂಗಳದಾಗ ನಮ್ಗ 1ನೇ ತಾರೀಕು ಆಗಸ್ಟ್ದಾಗ ಕೊಟ್ಟಿದ್ದಂತ ವಿಶೇಷ ಏನಂದ್ರೆ ಒಳ ಮೀಸಲಾತಿ ಕೊಡ್ಬೇಕಂತ ಎಲ್ಲಾ ಸ್ಟೇಟ್ಗಳಿಗೆ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದೆ. ಆರ್ಡರ್ ಮಾಡಿದ ಮೇಲೆ ಬೇರೆ ಬೇರೆ ಸ್ಟೇಟ್ದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆಲ್ರೆಡಿ ಒಳ ಮೀಸಲಾತಿ ಮತ್ತೆ ರಿಲೀಸ್ ಮಾಡಿದ್ದಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಮತ್ತೆ ಇನ್ನೂ ಆಗಿಲ್ಲ. ಹಂಗ ಆಗಬೇಕಂತ ಈಗ ಬೆಂಗಳೂರಲ್ಲಿ ಒಂದು ಡೇಟ್ ತಗೊಂಡು ಈ ಬೆಳಗಾವ್ ಚಲೋ ಬೆಳಗಾವ್ ಕಾರ್ಯಕ್ರಮ, ಸುವರ್ಣಸೌಧ ಚಲೋ ಬೆಂಗಳೂರು ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಓದ್ತಿದ್ದೀವಿ. ಮುಖ್ಯವಾಗಿ ಇದ್ರಾಗ ನಮ್ಗ ಬೇಡಿಕೆ ಏನದಂದ್ರೆ ನಮ್ಗ ಒಳ ಮೀಸಲಾತಿ ಬೇಕು. ಒಳ ಮೀಸಲಾತಿ ನಮ್ಗ ಅಲೆಮಾರಿ ಜಾತಿದವ್ರಿಗೆ 49 ಅಲೆಮಾರಿ ಜಾತಿದವ್ರಿಗೆ 1% ಕೊಟ್ಟಿದ್ದಾರೆ. ಆ 1% ನಿಂತ ಈ 49 ಜಾತಿದವ್ರಿಗೆ ಯಾವುದು ನ್ಯಾಯ ಆಗಲ್ಲ. ಅದಕ್ಕಾಗಿ 3% ನಮ್ಗ ಮಾಡ್ಬೇಕಂತ ನಮ್ಮ ಬೇಡಿಕೆ. ಎರಡನೇ ವಿಷಯದಲ್ಲಿ ಮತ್ತೆ ಈ 49 ಜಾತಿದವ್ರಿಗ ಕರೆಕ್ಟಾಗಿ ಒಂದು ಶಿಕ್ಷಣ ಮತ್ತೆ ಎಲ್ಲ ಒಂದು ಜಾಗ, ಮನೆ ಇಂಥ ಎಲ್ಲ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಬೇಕಪ್ಪ ಈ 1% ಯಾವ್ದಕ್ಕೂ ಆಗಲ್ಲ. ಅದಕ್ಕಾಗಿ ನಮ್ಮ ಡಿಮ್ಯಾಂಡ್ಗಳು ಎಲ್ಲ ಬೆಳಗಾವಿ ಕಾರ್ಯಕ್ರಮದಲ್ಲಿ ನಾವು ಕೇಳಕ್ಕೆ ನಾವು ತಯಾರಾಗಿದ್ದೀವಿ. ಅದಕ್ಕಾಗಿ ಮತ್ತೆ ನೀವು ಇಲ್ಲಿ ನಿಂತಿದ್ದವರು ಎಲ್ಲರೂ ನೀವು ಬೆಳಗಾವಿ ಕಾರ್ಯಕ್ರಮಕ್ಕೆ ನೀವು ಬರಬೇಕಂತ ತಮ್ಮಲ್ಲಿ ನನ್ನ ಕಳಕಳಿಯಿಂದ ನಂದೊಂದು ವಿಜ್ಞಾಪನೆ.
ಎಲ್ಲರೂ ಸಿಂಧೋಳು ಮತ್ತು ಬುಡಗ ಜಂಗಮ ಸಮುದಾಯದವರು ಈಗ ಶಾಪುರ ಪಟ್ಟಣ ಹೊರಗಡೆ ಮತ್ತು ಟೆಂಟಲ್ಲಿ ವಾಸ ಮಾಡ್ತಕ್ಕಂಥ ಈ ಅಲೆಮಾರಿ ಜಾತಿದವರು, ಈ ಅಲೆಮಾರಿಗೆ ಸಂಬಂಧಪಟ್ಟಂಥ ಈ ಸಿಂಧೋಳದವ್ರಿಗೆ ಇನ್ನ ಶಾಪುರದಾಗ ಇಲ್ಲಿಲ್ಲದವರು ಶತಶತಮಾನದಿಂದ ತಾತ ಮುತ್ತಾತನಿಂದ ಇಲ್ಲೇ ವಾಸ ಮಾಡಿದ್ರು ಸಂಪೂರ್ಣವಾಗಿ ಅವ್ರಿಗಿನ್ನ ಜಾಗ ಇಲ್ಲ, ಸ್ವಂತ ಮನೆ ಇಲ್ಲ, ಅವ್ರಿಗನ್ನೋದು ಯಾವುದೇ ಮೂಲಭೂತ ಸೌಕರ್ಯಗಳನ್ನೋದು ಅವ್ರಿಗೆ ತಲುಪ್ತಾ ಇದ್ದಿಲ್ಲ. ಅದಕ್ಕಾಗಿ ದಯಮಾಡಿ ಈಗ ಬೆಳಗಾವಿ ಈಗ ಅಧಿವೇಶನದಲ್ಲಿ ಈ 49 ಜಾತಿ ಬಗ್ಗೆ ಮತ್ತು ಮೀಸಲಾತಿ ಬಗ್ಗೆ ಮತ್ತು ಈ 1% ಇರುವಂಥ ಮೀಸಲಾತಿ 3% ಮಾಡ್ಬೇಕಂತ ನಾವು ಎಲ್ಲ ಅಲೆಮಾರಿದವರೆಲ್ಲರೂ ನಾವು ಒಂದು ಬೇಡಿಕೆ ನಾವು ಇಟ್ಟಿವಿ. ಅದಕ್ಕಾಗಿ ಇಂಥವ್ರಿಗೆ ಬೇಕು, ಯಾವುದೇ ಆಗಲಿ ಇದ್ದವ್ರಿಗೆ ಹೆಲ್ಪ್ ಮಾಡೋದು ಮುಖ್ಯ ಅಲ್ಲ. ಇಂಥ ಟೆಂಟಲ್ಲಿ ವಾಸ ಮಾಡ್ತಕ್ಕಂಥ ಇನ್ನ ಜೋಪಡಿ, ಇನ್ನು ಅವ್ರ ಮಕ್ಕಳಿಗೆ ಎಜುಕೇಶನ್ ಇಲ್ಲ, ಸಣ್ಣ ಸಣ್ಣ ಓದೋದಿಲ್ಲ, ಯಾವುದು ಅವ್ರಿಗೆ ಸೌಲಭ್ಯಗಳನ್ನೋದು ತಲುಪಿಸೋದಿಲ್ಲ. ಅದಕ್ಕಾಗಿ ಇಂಥವ್ರನ್ನ ಗಮನಿಸಿ ಮತ್ತು ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂಥವರನ್ನು ಮನಸ್ಸಿನಾಗ ಇಟ್ಟುಕೊಂಡು ಈ ಅಧಿವೇಶನದಲ್ಲಿ ಒಂದು ಒಳ್ಳೆ ತೀರ್ಮಾನ ತಗೋಬೇಕಂತ ನನ್ನ ಕಳಕಳಿಯಿಂದ ಒಂದು ಸಣ್ಣ ನಮ್ಮದೊಂದು ಪ್ರಾರ್ಥನಾ ವಿಜ್ಞಾಪನೆ.
వెళ్ళేదారుల్లో హద్దేని కొద్దు నీ.
అన్నిటికన్నా అతిపెద్ద జబ్బు క్యాన్సరు, గుండె జబ్బు కాదయ్యా, పేదరికం. పేదరికాన్ని మించిన శిక్షే లేదయ్యా.
ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ.